ಬಾಗಲಗುಂಟೆಯಲ್ಲಿ ಒಂದು ಕೆರೆ ಇದೆ. ಈ ಕೆರೆಯ ಜಾಗಕ್ಕೆ ಕಣ್ಣಿಟ್ಟು ಅಧಿಕಾರಿಗಳು ನಕಲಿ ದಾಖಲೆಯನ್ನ ಸೃಷ್ಟಿ ಮಾಡಿದ್ರ ಎನ್ನುವಂತಹ ಪ್ರಶ್ನೆಗಳು ಉದ್ಭವಿಸ್ತಾ ಇದೆ. ಉಪವಿಭಾಗಾಧಿಕಾರಿ ವಿರುದ್ಧ ರೈತ ಸಂಘದ ಅಧ್ಯಕ್ಷ ನಾರಾಯಣ ರೆಡ್ಡಿ ಆರೋಪವನ್ನು ಮಾಡಿದ್ದಾರೆ. ಯಲಹಂಕ ಹೋಬಳಿಯ ಬಾಗಲಗುಂಟೆ ಗ್ರಾಮದ ಕೆರೆ ಜಾಗ ಒತ್ತುವರಿ ಆರೋಪ ಕೇಳಿಬಂದಿದೆ. ಮೂವತ್ತು ನಲವತ್ತು ಕೋಟಿ ಮೊತ್ತದ ಮೂರು ಎಕರೆ ಜಾಗ ಒತ್ತುವರಿ ಅಕ್ರಮ ಖಾತೆ ಆರೋಪ ಕೇಳಿ ಬಂದಿ ಬಂದಿರುವಂಥದ್ದು. ಬೆಂಗಳೂರಿನಲ್ಲಿ ಉಳಿದಿರೋ ಅಲ್ಪ ಸ್ವಲ್ಪ ಕೆರೆಗಳಿಗೂ ಭೂಮಾಫಿಯಾ ಜೊತೆಗೆ ಭ್ರಷ್ಟ ಅಧಿಕಾರಿಗಳ ಕಣ್ಣು ಬಿದ್ದಿದೆಯಾ? ಹಾಗಾದ್ರೆ ಕೆರೆಗಳು ನಿಜಕ್ಕೂ ಅಳಿವಿನ ಅಂಚಿಗೆ ತಲುಪ್ತಾ ಇದೆಯಾ? ಅಷ್ಟಕ್ಕೂ ಏನಿದು ಪ್ರಕರಣ ನೋಡ್ತಾ ಹೋಗೋದಾದ್ರೆ, ಬಾಗಲಗುಂಟೆ ಗ್ರಾಮದಲ್ಲಿ ಒಂದು ಕೆರೆ ಇದೆ. ಈ ಕೆರೆಯನ್ನ ಕಬಳಿಸೋದಕ್ಕೆ ನಕಲಿ ದಾಖಲೆಗಳನ್ನ ಅಧಿಕಾರಿಗಳೇ ಸೃಷ್ಟಿ ಮಾಡಿದ್ರ ಎನ್ನುವಂಥ ಆರೋಪ. ಹಾಗೇನೆ ಉಪವಿಭಾಗಾಧಿಕಾರಿ ವಿರುದ್ಧ ರೈತ ಸಂಘದವರು ಆರೋಪವನ್ನ ಮಾಡ್ತಾ ಇದ್ದಾರೆ. ಎಸ್, ರೈತ ಸಂಘದ ಅಧ್ಯಕ್ಷ ಅಧ್ಯಕ್ಷರ ಜೊತೆಗೆ ನಮ್ಮ ಪ್ರತಿನಿಧಿ ವೆಂಕಟೇಶ್ ಅವರನ್ನ ಮಾತನಾಡಿಸಿದ್ದಾರೆ. ಬನ್ನಿ ನೋಡೋಣ.
ಬೆಂಗಳೂರು ಏನು ಕೆರೆಯನ್ನು ಸಂರಕ್ಷಣೆ ಮಾಡಲಿಕ್ಕೆ, ಬೆಂಗಳೂರು ಕಟ್ಟಲಿಕ್ಕೆ ಏನು ಕೆಂಪೇಗೌಡರು, ನಾಡಪ್ರಭು ಕೆಂಪೇಗೌಡರು ಏನು ಹರಸಾಹಸ ಪಟ್ಟಿರ್ತಕ್ಕಂಥದ್ದು ನಾವೆಲ್ಲ ಇತಿಹಾಸದಲ್ಲಿ ನೋಡಿರ್ತೀವಿ, ಅದನ್ನೇ ಓದಿರ್ತೀವಿ. ಅದನ್ನು ಏನು ಅಳವಡಿಸ್ಕೊಳ್ಳೋ ನಿಟ್ಟಿನಲ್ಲಿ ನಿಜಕ್ಕೂ ಏನು ವಿಫಲ ಆಗ್ತಿದ್ದೀವಿ ಅಂತ ಒಂದು ಯಕ್ಷ ಪ್ರಶ್ನೆ ಕಾಡ್ತಿರ್ತಕ್ಕಂಥದ್ದು. ಯಾಕಂದರೆ ಇಲ್ಲಿನ ಏನು ಅಧಿಕಾರಿಗಳು ಇರ್ತಕ್ಕಂಥ ಏನು ಕೆರೆಗಳನ್ನು ಒತ್ತುವರಿ ಮಾಡಿಕೊಂಡು ಭೂಗಳರ ಹಾವಳಿ ಜಾಸ್ತಿ ಆಗಿದೆ ಅಂತೇಳಿ ಒಂದಷ್ಟು ಏನೋ ವಿಚಾರಗಳನ್ನು ಅಧಿಕಾರಿಗಳ ಮುಂದೆ ತೊಗೊಂಡೋಗಿ ಕೊಟ್ಟರು ಸಹ, ಅರ್ಜಿಗಳ ಮುಖಾಂತರ ದಾಖಲೆ ಮುಖಾಂತರ ತಗೊಂಡು ಕೊಟ್ಟರು ಸಹ ಯಾವ ರೀತಿಯೂ ಏನು ಮನ್ನಣೆ ಕೊಡದೆ ರೈತರಿಗೆ ಒಂದಷ್ಟು ಏನು ನೋವನ್ನು ಕೊಡ್ತಕ್ಕಂಥ ಏನು ಘಟನೆ ನಡೆದಿರ್ತಕ್ಕಂಥದ್ದು. ಏನು ನಾವೀಗ ಏನು ಒಂದು ರೈತರು ಅನ್ನೋ ಸಂಘದ ಒಂದು ಅಧ್ಯಕ್ಷರು ಮತ್ತು ಒಂದು ಪದಾಧಿಕಾರಿಗಳ ಸಮ್ಮುಖದಲ್ಲಿರ್ತಕ್ಕಂಥದ್ದು. ಆ್ಯಕ್ಚುಲಿ ಏನಾಗಿದೆ ಅಂತಕ್ಕಂಥ ವಿಚಾರನ ಅವ್ರನ್ನ ಕೇಳೋಣ, ಅವ್ರ ಬಾಯಿಂದನ ಕೇಳೋ ಪ್ರಯತ್ನ ಮಾಡೋಣ. ಸರ್ ನಮಸ್ತೆ ಸರ್, ಆ್ಯಕ್ಚುಲಿ ಏನಾಗಿದೆ, ಏನು ಕೆರೆಗಳನ್ನು ಏನು ಉಳಿಸೋ ನಿಟ್ಟಿನಲ್ಲಿ ನಿಜಕ್ಕೂ ಅಧಿಕಾರಿಗಳು ಏನು ಸಮ್ಮತಿ ಸೂಚಿಸಿದಾರ ಅಥವಾ ಏನಾಗ್ತಿದೆ ಸರ್?
ಸರ್, ನಾವು ಸರ್ಕಾರಿ ಕೆರೆ, ಗುಂತೋಪು, ಮಶಾಣ ಈ ಮೂರು ಜಮೀನುಗಳು ಬಂದು ಮನುಷ್ಯನಿಗೆ ಅತ್ಯಧಿಕವಾದಂಥ ವಸ್ತು. ಇವತ್ತು ಮನುಷ್ಯ ಮನೆ ಕಟ್ಕೊಳಕ್ಕೆ ಎಷ್ಟು ಮುಖ್ಯವಾಗಿದೆಯೋ ಮಶಾಣನೂ ಅಷ್ಟೇ ಮುಖ್ಯ. ಸಾಯುವಾಗ ಮನುಷ್ಯ ಆರಡಿ ಮೂರಡಿಗೆ ಮಾನ್ಯತೆ ಕೊಡ್ತಾನೆ. ಅದೇ ಥರ ಸರ್ಕಾರ ಗುಂತೋಪು, ಕೆರೆ ಅಂಗಳ, ಕೆರೆಗಳು ಮತ್ತು ಮಶಾಣಗಳು ಯಾರಿಗೂ ಏನೋ ಪರಬಾಧೆ ಆಗಲಿ, ಇನ್ನೊಂದಾಗಲಿ, ಮತ್ತೊಂದಾಗಲಿ, ಆದೇಶ ಆಗಲಿ ಮಾಡಬಾರ್ದು ಅಂತ ಒಂದು ಕಾನೂನೇ ಇದೆ. ಅಂಥ ಕಾನೂನು ಇರ್ತಕ್ಕಂಥ ಈ ಹೊಟ್ಟೆಗೆ ಅನ್ನ ತಿಂತಾರೋ ಮಣ್ಣು ತಿಂತಾರೋ ಅಂತ ನಮಗೆ ಅರ್ಥ ಆಗ್ತಾಯಿಲ್ಲ. ದೊಡ್ಡ ದೊಡ್ಡ ಅಧಿಕಾರಿಗಳು, ನಮ್ಮ ಬೆಂಗಳೂರು ತಾಲೂಕು ಅಧಿಕಾರಿಯಾದಂಥ ಡಿ ಶಿವಣ್ಣ ಅಂತೇಳಿ ಉಪವಿಭಾಗಾಧಿಕಾರಿ, ಇವರು ಸ ಇಪ್ಪತ್ತೆರಡನೇ ಇಸ್ವಿ ಈ ಒಂದು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಒಂದು ಆದೇಶ ಮಾಡ್ತಾರೆ. ವನಜಾಕ್ಷಿ ಅನ್ನುವಂಥ ಒಬ್ಬ ಮಹಿಳೆಗೆ ಮೂರು ಎಕರೆ ಕೆರೆ ಜಾಗವನ್ನು ನೀವು ಖಾತೆ ಮಾಡಿಕೊಡಿ ಅಂತೇಳಿ ಬೆಂಗಳೂರು ತಾಲೂಕು ತಾಲೂಕು ಕಚೇರಿಗೆ ಅವರೇ ಸ್ವಯಂ ಒಂದು ಟೈಪ್ ಮಾಡಿ ಅವರೇ ಒಂದು ಸೈನ್ ಮಾಡಿ ಆದೇಶ ಮಾಡಿ ನೀವು ಅಂತೇಳಿ ಮಾಡ್ತಾರೆ. ಎಷ್ಟು ಮುತುವರ್ಜಿ ವಹಿಸಿದ್ದಾರೆ ಅಂದರೆ ಇವರು ಈಗ ಸಾಮಾನ್ಯವಾಗಿ ಆದೇಶ ಮಾಡೋದು ಉಪವಿಭಾಗಾಧಿಕಾರಿಗಳದ್ದು. ಅರ್ಜಿ ಕೊಡೋದು ಬಿಡೋದು ಆ ವ್ಯಕ್ತಿದು. ಆದರೆ ಇವರೇ ಆದೇಶ ಮಾಡಿ ಇವರೇ ಒಂದು ಅರ್ಜಿ ಬರೀತಾರೆ ತಾಲೂಕು ಕಚೇರಿಗೆ. ಅದು ನಮ್ಮ ಗಮನಕ್ಕೆ ಬಂದ ತಕ್ಷಣ ನಾವಾಗಿ ತಾಲೂಕು ಕಚೇರಿಯಲ್ಲಿ ಇಲ್ಲ, ಇದು ಕೆರೆ ಜಾಗ, ಸರ್ವೆ ನಂಬರ್ ಎಂಬತ್ತ್ಮೂರು ಬೊಗಳ್ಗುಂಟೆ ಕೆರೆ ಜಾಗ, ಮೂರು ಎಕರೆ, ಅದು ಇನ್ನೂ ಎಷ್ಟು ಎಕರೆ ಇದೆ ಅಂತ ಗೊತ್ತಿಲ್ಲ. ನಮ್ಗೆ ಆ್ಯಕ್ಚುಲಿ ಬಂದಿರೋದು ಮೂರು ಎಕರೆ ಅಂತ ನಮ್ಮ ಮಾಹಿತಿ ಬಂದಿದೆ.
ಸರ್, ಈಗಾಗಲೇ ಏನು ಬೊಗಲ್ಗುಂಟೆ ಗ್ರಾಮದಲ್ಲ ಸರ್ವೆ ನಂಬರ್ ಏನಿದೆ, ಆ ಸರ್ವೆ ನಂಬರಲ್ಲಿ ಈಗಲೂ ಕೆರೆ ಜಾಗ ಅಂತ ಬರ್ತಿದೆಯಾ ಅಥವಾ ಏನಾದರೂ ಬೇರೆ ಆಲ್ರೆಡಿ ಖಾತೆ ಅಂತ ಏನಾದರೂ ಆಗಿದೆಯಾ
ಕೆರೆ ಜಾಗ ಅಂತ ಬ ಇಲ್ಲ, ಕೆರೆ ಜಾಗ ಅಂತ ಬರ್ತಿದೆ. ಅದನ್ನು ಪೋಡಿ ಎಲ್ಲ ಮಾಡಿದ್ದಾರೆ. ಮೊದಲು ಎಂಬತ್ತ್ಮೂರು ಎಂಬತ್ನಾಲ್ಕು ಕೆರೆ ಜಾಗ ಇತ್ತು, ಅದನ್ನು ಈಗ ನೂರ ಮೂವತ್ತು ಅಂತ ಮಾಡಿದ್ದಾರೆ, ಹೊಸ ಪೋಡಿ ಮಾಡಿದ್ದಾರೆ. ಅದು ಯಾವ ಥರ ಮಾಡಿದ್ರು ಪೋಡಿ ಅಂತ ಸರ್ವೆ ಇಲಾಖೆಗೆ ಅದು ಅರ್ಥ ಆಗಬೇಕು, ಉಪವಿಭಾಗಾಧಿಕಾರಿಗಳಿಗೆ ಅರ್ಥ ಆಗಬೇಕು.
ಸರ್? ಸಂಬಂಧಪಟ್ಟ ಏನೋ ಅಧಿಕಾರಿಗಳ ಕೇಳಿದಾಗ ಏನು ಯಾವ ರೀತಿ ಉತ್ತರ ಕೊಟ್ಟರು? ಜೊತೆಲಿ ಏನೋ ಲೋಕಾಯುಕ್ತಗೆ ಮೊರೆ ಹೋಗಿದ್ದೀರಿ ಅಂತ ಹೇಳ್ತಿದ್ದೀರಾ. ಲೋಕಾಯುಕ್ತ ಅಧಿಕಾರಿಗಳು ಯಾವ ರೀತಿ ನಿಮಗೆ ಏನಾದರೂ ಕ್ಲಾರಿಫಿಕೇಶನ್ ಕೊಟ್ಟರು ಅಥವಾ ಏನಾದರೂ ಅಧಿಕಾರಿಗಳಿಗೆ ಎಚ್ಚೆತ್ತು ಎಚ್ಚೆತ್ಕೊಂಡು ಅದ್ರ ಬಗ್ಗೆ ಏನಾದರೂ ಮಾಹಿತಿ ಸಂಗ್ರಹಣೆ ಮಾಡ್ತಾ ನಿಟ್ಟಿನಲ್ಲಿ ಏನಾದರೂ ಹೆಲ್ಪ್ ಮಾಡಿದ್ರು ಸರ್?
ಇಲ್ಲ, ನಮಗೆ ನಾನು ಹೋಗಿ ಉಪವಿಭಾಗಾಧಿಕಾರಿಗಳಂತ ಶಿವಣ್ಣವ್ರನ್ನ ಕೇಳಿದೆ, ಸರ್ ಏನು ಸರ್ ಕೆರೆ ಆದೇಶ ಮಾಡಿದೆ ಅಂತ. ಇಲ್ಲ, ನಾನು ಮಾಡಿಲ್ಲ ಆದೇಶ ಅಂದರು. ಸರ್ ನಮ್ಮ ಹತ್ರ ಕಾಪಿ ಇದೆ, ನೀವು ಮಾಡಿದ್ದೀರಾ ಆದೇಶ ಅಂತ ಹೇಳಿದೆ. ಸರಿ, ನನಗೆ ಆ ಕಾಪಿ ಒಂದು ಬಿಟ್ಟರೆ ಬೇರೆ ಇದೆಲ್ಲ ಸಿಕ್ಕಲಿಲ್ಲ, ಫೈಲೇ ಸಿಗಲಿಲ್ಲ. ಆಮೇಲೆ ಅಲ್ಲಿ ಹುಡುಕಿದ್ವಿ, ಇಲ್ಲಿ ಹುಡುಕಿದ್ವಿ, ಮಾಹಿತಿ ಕಲ್ಲು ಹಾಕಿದ್ವಿ, ಏನು ಕಲ್ಲು ಹಾಕಿದ್ರು ಫೈಲ್ ಸಿಗಲಿಲ್ಲ. ಸರಿ ಅಂತೇಳಿ ನಾವು ಆಯಿತು ಅಂತೇಳಿ ಆ ಒಂದು ಆದೇಶದ ಕಾಪಿ ಇತ್ತಲ್ಲ, ಆ ಕಾಪಿ ಮೇಲೆ ನಾನು ಡಿ ಜಿಲ್ಲಾಧಿಕಾರಿಗಳಿಗೂ ಮನವಿ ಕೊಟ್ಟಿದ್ದೀನಿ, ಕಮಿಷನರ್ಗೂ ಮನವಿ ಕೊಟ್ಟಿದ್ದೀನಿ. ಆ ಕಮಿಷನ್ ಅಂದರೆ ಡಬಲ್ ರೋಡ್ ಆಯುಕ್ತರಿಗೆ ಈ ಥರ ಕೆರೆ ಜಾಗನ ಆದೇಶ ಮಾಡಿದ್ದಾರೆ ವನಜಾಕ್ಷಿ ಅಂತ ಯಾರೋ ಸ ಇದು ಪಬ್ಲಿಕ್ಕು ಅವ್ರಿಗೆ, ಇದು ಕೆರೆ ಜಾಗ ಸುಮಾರು ಒಂದು ಮೂವತ್ತರಿಂದ ನಲ್ವತ್ತು ಕೋಟಿ ಬಾಳಂಥ ಜಾಗ, ಇದನ್ನು ಕೆರೆ ಕೆರೆಯಾಗೆ ಉಳಿಸ್ಬೇಕು ಅಂತ ಹೇಳ್ಬಿಟ್ಟು ನಾವು ಒಂದು ಹೋರಾಟ ಸ್ಟಾರ್ಟ್ ಮಾಡಿದ್ವಿ. ಆ ಹೋರಾಟದಲ್ಲಿ ಎಲ್ರಿಗೂ ಅಧಿಕಾರಿಗಳು ಕೊಟ್ಕೊಂಡ್ಬಂದ್ವಿ, ಯಾರೂ ಸರಿಯಾಗಿ ರೆಸ್ಪಾನ್ಸ್ ಮಾಡಿಲ್ಲ, ಇದುವರೆಗೂ ಯಾರೂ ಮಾಹಿತಿ ಕೊಟ್ಟಿಲ್ಲ. ಸರಿ ಅಂತೇಳಿ ನಾವು ಅರ್ಜಿನೂ ಸರ್ವೆ ಇಲಾಖೆಗೂ ಹಾಕಿದ್ದೀವಿ, ಕೆರೆ ಜಾಗ ಗುರುತಿಸಿ ಇದನ್ನು ಇದು ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು, ಅದು ಇಲ್ಲ. ಲಾಸ್ಟಿಗೆ ಬೇರೆ ಇನ್ಯಾವ ಒಂದು ಇದಕ್ಕೆ ಹೋಗೋದು ಅಂತೇಳಿ ಅವಾಗ ನನ್ನ ಮನಸ್ಸಲ್ಲೇ ಲೋಕಾಯುಕ್ತ ಕೂಡ ನಾನು ಕಂಪ್ಲೇಂಟು ಅಂತ ನಾನು ಲೋಕಾಯುಕ್ತ ಕೊಟ್ಟು ಒಂದೂವರೆ ವರ್ಷ ಆಯಿತು, ಇದುವರೆಗೂ ನಮಗೆ ಅಲ್ಲಿ ನ್ಯಾಯ ಸಿಗಲಿಲ್ಲ.
ಸೊ ತಹಸೀಲ್ದಾರ್ ಸಮ್ಮುಖದಲ್ಲಿ ಯಾವುದೇ ರೀತಿ ಅಧಿಕಾರಿಗಳು ಅದ್ರ ಸಹ ಬೆಂಬಲ ಕೊಡ್ತಿಲ್ಲ.
ನಾನು
ಜೊತೆಲಿ ಲೋಕಾಯುಕ್ತಕ್ಕೆ ಏನೋ ಅಧಿಕಾರಿಗಳಿಗೆ ಏನೋ ಅರ್ಜಿ ಕೊಟ್ಟರು ಸಹ ಅವರು ಸಹ ಬೆಂಬಲ ಸೂಚಿಸ್ತಿಲ್ಲ ಸರ್. ಒಟ್ಟಾರೆ ಆ ಗ್ರಾಮ ಏನು ಆ ಸರ್ವೆ ನಂಬರ್ ಪೈಕಿ ಮೂರು ಎಕರೆಗೆ ಸೊ ಒಟ್ಟಾರೆ ಎಷ್ಟು ಮೊತ್ತ ಇರ್ಬೋದು ಸರ್, ಅಂದಾಜು ಮೊತ್ತ ಇರ್ಬೋದು ಈಗ?
ಸುಮಾರು ಒಂದು ನಲ್ವತ್ತು ಕೋಟಿ ಆಗ್ಬೋದು ಅಂದಾಜು, ಸುಮಾರು ಅಂತ ಅಂದಾಜು ಹಾಕ್ಕೊಂಡಿದ್ದೀವಿ, ಒಂದು ನಲ್ವತ್ತರಿಂದ ಐವತ್ತು ಕೋಟಿ ಆಗ್ಬೋದೇನೋ ಅಲ್ಲಿನ ಬೆಲೆಯಲ್ಲಿ. ಇವತ್ತು ನಾವು ಲೋಕಾಯುಕ್ತ ಕೊಟ್ವಿ, ಲೋಕಾಯುಕ್ತದಲ್ಲಿ ಕೇಸ್ ಬುಕ್ ಆಗಿದೆ, A R one thirty seven ninety one ಅಂತೇಳಿ ಬುಕ್ ಆಗಿದೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲೇ ನಾನು ಎಂಟನೇ ತಿಂಗಳಲ್ಲಿ ಅರ್ಜಿ ಕೊಟ್ಟಿದ್ದೀನಿ, ಈಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಬಂತು, ಇದುವರೆಗೂ ಅದನ್ನ ಕರೆದಿಲ್ಲ, ಒಂದು ದಿನ ತನಿಖೆ ಮಾಡಿಲ್ಲ, ಏನೂ ಇಲ್ಲ. ಕೇಳಿದ್ರೆ ಡೇಟ್ ಕೊಟ್ಟಿದ್ದೀವಿ ಡೇಟ್ ಕೊಟ್ಟಿದ್ದೀವಿ ಅಂತ ಆರೈಕೆ ಉತ್ತರ ಕೊಡ್ತಾರೆ. ನಾವು ಎಷ್ಟು ದಿನ ಅಂತ ಸಾರ್ವಜನಿಕರು ಚಾರ್ಜ್ ಇಟ್ಕೊಂಡು, ಬಸ್ ಚಾರ್ಜ್ ಇಟ್ಕೊಂಡು ಲೋಕಾಯುಕ್ತಕ್ಕೆ ಹೋಗಿ ಕೆಲಸ ಬಿಟ್ಟು ಮಾಡಿ ಉಳಿಸೋಣ ನಾವು. ಅದು ಅಧಿಕಾರಿಗಳಿಗಿರಬೇಕು.
ಸರ್, ಈ ನಿಟ್ಟಿನಲ್ಲಿ ಏನು ಆ, ಅಧಿಕಾರಿಗಳಿಗೆ ಮುಂದಿನ ದಿನಗಳಲ್ಲಿ ಇದೇ ರೀತಿ ಏನು ಮುಂದುವರೆದ್ರೆ ಸೊ ಯಾವ ರೀತಿ ಏನು ಎಚ್ಚರಿಕೆ ಗಂಟೆಯನ್ನು ಕೊ ಹೇಳ್ತೀರಾ ಸರ್?
ಇಲ್ಲ, ನಾವು ಲೋಕಾಯುಕ್ತದಲ್ಲಿ ಏನಾಗುತ್ತೋ ನೋಡ್ಕೊಂಡು ಒಂದು ಮುಷ್ಕರ ಮಾಡಬೇಕು, ಡಿ ಸಿ ಆಫೀಸ್ ಮುಂದೆಗಡೆ ಒಂದು ಪ್ರತಿಭಟನೆ ಮಾಡೋಣ ಅಂತೇಳಿ ನಾನು ಈ ಮಾಧ್ಯಮದ ಮೂಲಕ ನಾನು ಅವರಿಗೆ ಎಚ್ಚರಿಕೆ ಕೊಡ್ತೀನಿ.
ವೀಕ್ಷಕರೇ, ಇದಿಷ್ಟು ಏನು ಆ, ರೈತರ ಸಂಘದ ಅಧ್ಯಕ್ಷ ನಾರಾಯಣಗೌಡ ರೆಡ್ಡಿಯವರ ಮಾತಾಗಿರ್ತಕ್ಕಂಥದ್ದು. ನಿಜಕ್ಕೂ ಏನು ಸರ್ಕಾರಿ ಕೆಲಸ ದೇವರ ಕೆಲಸ ಅಂತೇಳಿ ಬರೀ ನಾಮಕಾವಸ್ಥೆಗೆ ಏನು ಆ ಮಿನಿ ವಿಧಾನಸೌಧಗಳ ಮೇಲೆ ಅಥವಾ ಏನು ಕಟ್ಟಡ ಸರ್ಕಾರಿ ಅಧಿಕಾರಿಗಳ ಏನು ಸಮ್ಮುಖದಲ್ಲಿ ಹಾಕೊಂಡಿರ್ತಾರೆ. ಆದರೆ ನಿಜಕ್ಕೂ ಏನು ಆ ಕೆಲಸಗಳು ನಡೀತಿದೆಯಾ ಅಥವಾ ಏನೋ ಸುಮ್ಮನೆ ನಾಮಕಾವಸ್ಥೆಗೆ ಮಾಡ್ತಿದ್ದಾರಂಥ ಒಂದು ಪ್ರಶ್ನೆ ಕಾಡ್ತಿರ್ತಕ್ಕಂಥದ್ದು. ಕೆರೆಗಳನ್ನು ಉಳಿಸ್ಲಿಕ್ಕೆ ಒಂದು ಸ್ವಲ್ಪ ಟೈಮು ಏನಂದರೆ ಈ ಎಲಿಜಬೆತ್ ರಾಣಿ ಅಂತ ಏನು ನಾವು ಇತಿಹಾಸದಲ್ಲಿ ಓದಿರ್ತೀವಿ, ಅವರೆಲ್ಲ ಬಂದು ಏನು ಬೆಂಗಳೂರಿಗೆ ಬಂದಿರತಕ್ಕಂಥ ಸಂದರ್ಭದಲ್ಲಿ ಏನು ತೌಸಂಡ್ ವ್ಯೂಸ್ ಆಫ್ ಲೇಕ್ಸ್ ಅಂತ ಹೇಳಿ ಆ ಮಾತನ್ನು ಹೇಳಿರ್ತಕ್ಕಂಥದ್ದು ಇವಾಗಲೂ ಏನು ಆ ಪುಸ್ತಕಗಳಲ್ಲಿ ಏನು ಮಕ್ಕಳಿಗೆ ಆದರ್ಶ ರೂಪದಲ್ಲಿ ಅದನ್ನೆಲ್ಲ ಹೇಳಿ ಹೇಳಕ್ಕೆ ಹೊರಟಿರ್ತೀವಿ. ಆದರೆ ನಿಜಕ್ಕೂ ಅಧಿಕಾರಿಗಳು ಕೆರೆಗಳನ್ನು ಉಳಿಸ್ಲಿಕ್ಕೆ ಏನು ಪ್ರಯತ್ನ ಪಡ್ತಿದ್ದಾರಾ ಅಥವಾ ಕೆರೆಗಳನ್ನು ಭೂಗಳರಿಗೆ ಏನು ಮಧ್ಯವರ್ತಿಗಳಿಂದ ಅವಳಿಗೆ ಏನು ಒಳ ಸಿಗಾಕೊಂಡು ಅದ್ರ ದುಡ್ಡಿಗಾಗಿ ಇದನ್ನೆಲ್ಲ ಮಾಡ್ತಿದ್ದಾರ ಅಂತ ಒಂದು ಏನು ಪ್ರಶ್ನೆ ನಿಜಕ್ಕೂ ನಮಗೆ ಅಸಮಾಧಾನ ತರತಕ್ಕಂಥದ್ದು. ಕ್ಯಾಮ್ರಾಮನ್ ಶಶಿ ಜೊತೆ ವೆಂಕಟೇಶ್ ಬುದ್ಗೆರೆ, Zee Kannada news, Yelahanka.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.